ಅವ್ರ ಹತ್ರ ಮಾತಾಡೋಕ್ ಹಿಂದೆ ಮುಂದೆ ನೋಡ್ತಿದ್ರು, because ಅವ್ರ ರಿಯಾಕ್ಷನ್ ರೆಸ್ಪಾನ್ಸಸ್ ಯಾವಾಗ್ಲೂ ಒಂದೇ ತರ ಇರ್ತಾ ಇರ್ಲಿಲ್ಲ. ದಿನನಿತ್ಯ ಎಷ್ಟೆಷ್ಟೆಲ್ಲ ಡಬಲ್ ಮೀನಿಂಗ್ ಮಾತಾಡ್ತಾರೆ, ಏನೇನೆಲ್ಲ ನೋಡ್ತಾರೆ, ಅವ್ರ ಮನ್ಸೊಳಗೆ ಎಷ್ಟು ವಿಕೃತಿಗಳು ತುಂಬಿರುತ್ತೆ. ಯಾರು ಸಾಚ ಅಲ್ಲ ಅಲ್ವಾ, ಯಾರು ಗ್ರೇಟ್ ಅಲ್ಲ. ಸಿನಿಮಾ ಅಂತ ಬಂದಾಗ ಆ ಸಿನಿಮಾ ನೋಡಿದಾಗ ನನ್ಗೂ ಸಹ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ಒಂದ್ ಸಿನಿಮಾ ಸೋತಿದ್ ಮಾತ್ರಕ್ಕೆ ನಿರ್ದೇಶಕ ಏನು ಸೋಲಲ್ವಲ್ಲ, ಎಷ್ಟೋ ನಿರ್ದೇಶಕರು ನೋಡಿದೀವಿ ನಾವು. ಇಲ್ಲ, ನನ್ನ ಮಟ್ಟಿಗೆ ಆ ತರದ್ದೇನು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಅಂಡ್ ಮೋರ್ ಓವರ್ ನಾನು ತುಂಬಾ ಎಕ್ಸ್ಪೆರಿಮೆಂಟಲ್ ಹುಡುಗಿ ನಾನು. ಆ, ನಾನ್ ನಿರ್ದೇಶಕರು ಏನ್ ಹೇಳಿದ್ರು ಮಾಡ್ತೀನಿ ನಾನು. ಇಲ್ಲ, ನಾವು ನೋಡ್ತಾ ಇದ್ವಿ, ಡಿಸೀಸ್ ಅಂದ್ರೆ ಅಂಥದ್ದೇನೋ ಆ, ಕೆಟ್ಟ ಮಾರಣಾಂತಿಕ ಕಾಯಿಲೆ ಅಲ್ವೇ ಅಲ್ಲ. ಸ್ಕಿನ್ ಪ್ರಾಬ್ಲಮ್ ಇತ್ತು ಅವ್ರಿಗೆ, ಸೋರಿಯಾಸಿಸ್ ಸಮಥಿಂಗು. ಸೊ ಇಚ್ಚಿಂಗ್ ಆಗೋದು, ಚರ್ಮ ಎದೇಳ್ತಾ ಇತ್ತು. ಮತ್ತೆ ಈವನ್ ತಲೆಯಿಂದ ಶುರು ಆಗಿದೆ ಅದು. ಅಂದ್ರೆ ಈಗ ನಾವೇನ್ ಡ್ಯಾಂಡ್ರಫ್ ಅಂತೀವಿ, ಅದು ಜಾಸ್ತಿ ಆದಾಗ ಎದೇಳುತ್ತಲ್ವಾ, ಆತರ ಸ್ಕಿನ್ ಸ್ಕಿನ್ ಎದೇಳ್ತಿತ್ತು. ಮತ್ತೆ ಗಾಯಗಳಾಗ್ತಾ ಇತ್ತು. ಸೊ ಸ್ಕಿನ್ ಪ್ರಾಬ್ಲಮ್ ತುಂಬಾ ಇತ್ತು ಅವ್ರಿಗೆ. ಸೊ ಅದು ಟ್ರೀಟ್ಮೆಂಟು ತಗೊಂತಾ ಇದ್ರು. ಸೊ ಹಂಗಾಗಿ ಅವ್ರೇನ್ ಆತರ ಬಂದ್ ತಟ್ಟೆಗೆಲ್ಲ ಕೈಯ ನಮ್ಗೆಲ್ಲ ಆತರ ಮಾಡಿಲ್ಲ, ಆತರ ಏನು ಇದ್ ಮಾಡಿಲ್ಲ. ಬಟ್ ಚೆನ್ನಾಗಿದ್ದಂತ ಸಂದರ್ಭದಲ್ಲಿ ಅವ್ರು ತುಂಬಾ ಭೋಜನ ಪ್ರಿಯರು. ಅವ್ರಿಗೆ ಪರ್ಟಿಕ್ಯುಲರ್ ಆಗಿ ಇಂತಂತ ಟೇಸ್ಟ್ ಹಿಂಗಿಂಗೆ ಅಂತೆಲ್ಲ ಕೈ ತುತ್ತೆಲ್ಲ ಕೊಟ್ಟಿದ್ದಾರೆ ನಮ್ಗಂದ್ರೆ. ಒಂದ್ ಹತ್ತು ತರ ತಂದು ಇದನ್ನ ಇಷ್ಟೇ ಹಚ್ಕೋಬೇಕು, ಇಷ್ಟೇ ಹಚ್ಕೋ, ಈ ತುತ್ತು ತಿನ್ನಿ, ಇದೆಷ್ಟ್ ಚೆನ್ನಾಗಿರುತ್ತೆ ತಿನ್ ನೋಡಿ ಅಂತ ಹಿಂಗ್ ಕೊಟ್ಟು ತಿನ್ಸಿ ನಮ್ಮ ರಿಯಾಕ್ಷನ್ಗಾಗಿ ಕಾಯೋರು. ಸೊ ಆ ತರದ್ದು ಆ, ಮಾಡಿದ್ದಾರೆ. ಬಟ್ ಆ ತರ ಏನೋ ತೀರಾ ಏನೇನೋ ರೋಗ ಇತ್ತು, ಏನೇನೋ ಮಾಡ್ತಾ ಇದ್ರು, ಅವೆಲ್ಲ ಏನಿಲ್ಲ.
ಸೊ ರಂಗನಾಯಕ ಸಿನಿಮಾ ಆಗತ್ತೆ. ಸಿನಿಮಾ ಆದ್ಮೇಲೆ ಅನ್ಕೊಂಡಂತ ಮಟ್ಟಕ್ಕೆ ರೀಚ್ ಆಗಿರಲ್ಲ, ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ ಗಳೆಲ್ಲ ಜಾಸ್ತಿ ಬರುತ್ತೆ. ಆ ನೆಗೆಟಿವ್ ಕಮೆಂಟ್ ಬಂದಾಗ ಫಸ್ಟ್ ನಿಮ್ಮ ರಿಯಾಕ್ಷನ್? ಯಾಕೆ ಅಂತಂದ್ರೆ ಒಂದು ಪ್ರೆಸ್ ಮೀಟ್ ನಲ್ಲಿ ಆ ಜಗ್ಗೇಶ್ ಸರ್ ಅವರು ಕೂಡ ನಿಮ್ಮನ್ನ ಸ್ಟೇಜ್ ಮೇಲೆ ಕರೆದು ಇವ್ರು ಬಹಳ ಒಳ್ಳೆ ಪಾತ್ರ ಮಾಡಿದ್ದಾರೆ, ನನ್ನ ತಾಯಿ ಪಾತ್ರ ಮಾಡಿದ್ದಾರೆ ಅಂತ ತುಂಬಾನೇ ಅದ್ರ ಬಗ್ಗೆ ಹೇಳಿದ್ರು. ಎಷ್ಟು ಪ್ರಮೋಟ್ ಮಾಡ್ಬೇಕು ಅಷ್ಟು ಪ್ರಮೋಟ್ ಅವರು ಕೂಡ ಮಾಡಿದ್ರು ಆಸ್ ಆಕ್ಟರ್ ಆಗಿ. ಸೊ ಅದಾದ್ಮೇಲೆ ಬಂದಂತ ರಿವ್ಯೂಸ್, ರಿಯಾಕ್ಷನ್ಸ್?
ಎಲ್ರಿಗೂ ಸಿನಿಮಾ ಚೆನ್ನಾಗಾಗುತ್ತೆ ಅಂತ ಹೋಪ್ ಇತ್ತು. ಯಾವ ಹೋಪ್ ಅಂದ್ರೆ ನಾವು ಕೆಲಸ ಮಾಡಿದ್ವಿ, ಕತೆ ಚೆನ್ನಾಗಿದೆ ಅನ್ನೋ ಹೋಪ್ ಅಲ್ಲ, ಇವ್ರ ಕಾಂಬಿನೇಷನ್ ಹಿಟ್ ಆಗಿದೆ ಆಲ್ರೆಡಿ, ಸೊ ಇದು ಹಿಟ್ ಆಗುತ್ತೆ. ಮತ್ತೆ Guruprasad ಸರ್ ಅವರು ಜ್ಞಾನ ಭಂಡಾರ ಜಾಸ್ತಿ ಇದೆ, ತುಂಬಾ ತಿಳ್ಕೊಂಡಿದ್ದಾರೆ, ಅವ್ರು ಚೆನ್ನಾಗ್ ಮಾಡೇ ಮಾಡಿರ್ತಾರೆ. ಅಂಡ್ ಜಗ್ಗೇಶ್ ಸರ್ ಹೇಳ್ಬೇಕಾ, ಅದ್ಭುತವಾಗಿ ಅಭಿನಯಿಸಿರ್ತಾರೆ. ಅಂಡ್ ಇವ್ರಿಬ್ಬರು ಕಾಂಬಿನೇಷನ್ ಅಂದ್ರೆ ಸಿನಿಮಾ ಸೂಪರ್ ಡೂಪರ್ ಹಿಟ್ಟು. ಇದು ಆಲ್ರೆಡಿ ಎಲ್ರಿಗೂ ತಲೆಯಲ್ಲಿ ಫಿಕ್ಸ್ ಆಗ್ಬಿಟ್ಟಿತ್ತು. ಆದ್ರೆ ಏನ್ ಸಮಸ್ಯೆ ಆಗಿತ್ತು ಅನ್ನೋಂಥದ್ದು ಯಾರಿಗೂ ಗೊತ್ತಿರ್ಲಿಲ್ಲ, ಎಕ್ಸ್ಪೆಕ್ಟೇಷನ್ ಇರ್ಲಿಲ್ಲ. ನಾವ್ ಯಾರು ಸಿನಿಮಾನ ಡಬ್ಬಿಂಗ್ ಟೈಮಲ್ಲಿ ನಂದೇನೋ ಪೋರ್ಷನ್ಸ್ ನೋಡಿದೆ ಬಿಟ್ರೆ ಓವರ್ ಆಲ್ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ಅಲ್ಲೇ ನೋಡಿದ್. ಬಹುಶಃ ತುಂಬಾ ಜನ ನಮ್ಮ ಟೀಮ್ ಅಲ್ಲಿ ಇದ್ದವ್ರು ಯಾರು ನೋಡಿಲ್ಲ, ಅಂದ್ರೆ ಸರ್ ತೋರ್ಸಿಲ್ಲ, ಏನೋ ಸಸ್ಪೆನ್ಸ್ ಆಗಿಟ್ಟಿದ್ರು ಅಥವಾ ಅದ್ ಏನು ಕಾರಣಗಳು ನನಗೆ ಗೊತ್ತಿಲ್ಲ, ನಾವ್ ಯಾರು ನೋಡ್ಲಿಲ್ಲ. ಒಬ್ಬ ಪ್ರೇಕ್ಷಕಿಯಾಗಿ ಆ ತುಂಬಾ ನೇರವಾಗಿ ಹೇಳ್ತೀನಿ, ನನ್ಗೆ ಅವ್ರ ಮೇಲೆ ತುಂಬಾ ಗೌರವ, ಭಕ್ತಿ ಎಲ್ಲವೂ ಇದೆ. ಬಟ್ ಸಿನಿಮಾ ಅಂತ ಬಂದಾಗ, ಆ ಸಿನಿಮಾ ನೋಡಿದಾಗ ನನ್ಗೂ ಸಹ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಲ್ಲ. ನಾನು ನೇರವಾಗಿ ಹೇಳ್ತೀನಿ, ಯಾಕಂದ್ರೆ ಫಸ್ಟ್ ಹಾಫ್ ಪೂರಾ ಕತೆ ಇನ್ನ ಆರಂಭ ಆಗಿರ್ಲಿಲ್ಲ. ಸೊ ಫಸ್ಟ್ ಹಾಫ್ ಮುಗಿಯೋಷ್ಟೊತ್ತಿಗೆ ಪ್ರೇಕ್ಷಕರು ಇವಾಗ ಇವತ್ ನಾಳೆ ನಾನು ಒಂದ್ ಸಿನಿಮಾ ನಿರ್ದೇಶನ ಮಾಡ್ತೀನಿ, ನಿರ್ದೇಶಕಿ ಆಗ್ತೀನಿ ಅಂದ್ರೆ ಪ್ರೇಕ್ಷಕರೇ ಅಲ್ಟಿಮೇಟ್ ಅಲ್ವಾ, ಅದ್ರ ಅವ್ರ ಪಲ್ಸಸ್ ತುಂಬಾ ಮುಖ್ಯ. ನನಗೋಸ್ಕರ ನಾನ್ ಸಿನಿಮಾ ಮಾಡ್ತಾ ಇಲ್ಲ, ಇಲ್ಲ ಅವ್ರ ಏನ್ ಅವ್ರ ಖುಷಿ ಪಟ್ರೆ ನನಗ್ ಖುಷಿ, ಅವ್ರ ದುಃಖ ಪಟ್ರೆ ನನಗ್ ದುಃಖ. ಸೊ ಆ ಒಂದ್ ನಿಟ್ಟಿನಲ್ಲಿ ನನ್ಗೂ ಅಷ್ಟು ಸಮಾಧಾನ ಆಗಿರ್ಲಿಲ್ಲ. ಆ ಎಲ್ರಿಗೂ ಏನು ಅಭಿಪ್ರಾಯ ಇತ್ತು, ನನಗೂ ಅದೇ ಅಭಿಪ್ರಾಯನೇ ಇತ್ತು.
ಆ ಸೊ ನನಗೊಂದ್ ಸ್ವಲ್ಪ ದಿನ ಬೇಜಾರು ಆಗಿತ್ತು. ಏನು ನಾನ್ ನಟ್ಸಿದ್ ಸಿನಿಮಾ ಹಿಂಗಾಗೋಯ್ತಲ್ಲ ಅಂತಲ್ಲ, ಒಂದು ಕ- ಒಬ್ಬ ನಿರ್ದೇಶಕ, ಒಬ್ಬ ಉತ್ತಮವಾದ ನಿರ್ದೇಶಕ, ಉತ್ತಮವಾದ ನಟ, ಕನ್ನಡ ಚಿತ್ರರಂಗದಲ್ಲಿ ಈ ತರ ಒಂದು ಹ್ಯಾಟ್ರಿಕ್ ಸಿನಿಮಾ ಮಾಡ್ತಿರುವಂತ ಸಿನಿಮಾ ಈ ತರ ಒಂದ್ ಸ್ವಲ್ಪ, ಅಂದ್ರೆ ಡಬ್ಬಾ ಸಿನಿಮಾ ಕೆಟ್ಟ ಸಿನಿಮಾ ಅಂತಲ್ಲ, ಒಳ್ಳೆ ಸಿನಿಮಾನೇ, ಒಳ್ಳೆ ಸಿನಿಮಾನೇ. ಇನ್ನೊಂದ್ ಚೂರ್ ಏನೋ ಬದಲಾವಣೆ ಮಾಡಿ ಎಡಿಟಿಂಗ್ ಅಲ್ಲಿ ಇನ್ನೊಂದ್ ಚೂರ್ ಏನೋ ಮಾಡಿದಿದ್ರೆ ಚೆನ್ನಾಗ್ ಆಗ್ತಿತ್ತೇನೋ ಆ ಸಿನಿಮಾ ಅನ್ನೋ ತರದ್ದು ಬೇಸರ ನನ್ಗೂ ಒಂದ್ ಸ್ವಲ್ಪ ದಿನ ಇತ್ತು. ಆ ಸೊ ಬಟ್ ಅದಾದ್ರೂನು ಏನೋ ಬಿಡು, ಒಂದ್ ಸಿನಿಮಾ ಸೋತಿದ್ ಮಾತ್ರಕ್ಕೆ ನಿರ್ದೇಶಕ ಏನು ಸೋಲಲ್ವಲ್ಲ. ಎಷ್ಟೋ ನಿರ್ದೇಶಕರು ನೋಡಿದೀವಿ ನಾವು, ಎಷ್ಟೆಷ್ಟೋ ಹಿಟ್ ಆದ್ಮೇಲೆ ಎಷ್ಟೆಷ್ಟೋ ಸೋ- ಸಾಲು ಸಾಲು ಸೋತಿರುತ್ತೆ, ಅದಾದ್ಮೇಲೆ ಮತ್ತೆ ಹಿಟ್ ಕೊಟ್ಟೆ ಕೊಡ್ತಾರೆ. ಸೊ ಗುರುಪ್ರಸಾದ್ ಸರ್ ಏನೋ ಮಾಡ್ಬೋದು, ಮುಂದೆ ಏನೋ ಮಾಡ್ಬೋದು ಅನ್ನೋ ಕುತೂಹಲ ಇತ್ತು. ನಿಜವಾಗ್ಲೂ ಈ ತರ ಆಗುತ್ತೆ ಅಂತ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ.
ಆಮೇಲೆ ಆ, ಒಂದಷ್ಟು ಈಗ ಗುರು ಅವರ ಒಂದು ಸಿನಿಮಾ ಅಂತ ಅಂದಾಗ ಒಂದಷ್ಟು ಚೇಷ್ಟೆಯ ಡೈಲಾಗ್ಗಳು ಅಂದ ಒಂದಷ್ಟು ಇದ್ದೇ ಇರುತ್ತೆ, ಆ ಡೈಲಾಗ್ಗಳೆಲ್ಲ ಇರುತ್ತೆ. ಆ ಡೈಲಾಗ್ ನ ಜನರು ಕೂಡ ಮಜಾ ಮಾಡಿದಾರೆ, ಎಂಜಾಯ್ ಮಾಡಿದಾರೆ. ಬಟ್ ಇದ್ರಲ್ಲಿ ಸ್ವಲ್ಪ ಮಿತಿ ಮೀರಿ ಏನಾದ್ರು ಡೈಲಾಗ್ ಆಯ್ತು ಅಂತ ಏನಾದ್ರು ಅನ್ನಿಸ್ತಾ? ಆಮೇಲೆ ಇನ್ನೊಂದು, ಆ, ಜಗ್ಗೇಶ್ ಸರ್ ಅವರು ಕೂಡ ಹೇಳಿದ್ದಾರೆ, ಕೆಲವೊಂದು ಡೈಲಾಗ್ ನನ್ ಬಾಯಲ್ಲಿ ಹೇಳಿದ್ರೆ ಸರಿ ಆಗಲ್ಲ ಅಂತ ಅಂದ್ರು ಕೂಡ ಅವ್ರು ಫೋರ್ಸ್ ಮಾಡಿ ನನಗೆ ಹೇಳಿಸ್ತಾ ಇದ್ರು ಅನ್ನೋ ಒಂದು ವಿಚಾರ ಕೂಡ ಹೇಳಿದ್ರು. ಆತರ ಆಯ್ತಾ? ಆಮೇಲೆ ನಿಮ್ಗೂ ಆತರ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದೆ ಡೈಲಾಗ್ ಅಲ್ಲಿ?
ಇಲ್ಲ, ನನ್ನ ಮಟ್ಟಿಗೆ ಆ ತರದ್ದೇನು ಎಕ್ಸ್ಪೀರಿಯನ್ಸ್ ಆಗಿಲ್ಲ. ಅಂಡ್ ಮೋರ್ ಓವರ್ ನಾನು ತುಂಬಾ ಎಕ್ಸ್ಪೆರಿಮೆಂಟಲ್ ಹುಡುಗಿ. ನಾನು ಆ ನಾನ್ ನಿರ್ದೇಶಕರು ಏನ್ ಹೇಳಿದ್ರು ಮಾಡ್ತೀನಿ ನಾನು. <laughs> ಸೊ ಆತರ ನಾನೇನು ಓ ನೀವು ಈ ತರ ಡೈಲಾಗ್ ಕೊಟ್ರೆ ನಾನು ಹೇಳಲ್ಲ, ನನ್ಗೆ ಮಾನ ಮರ್ಯಾದೆ ಅಂದ್ರೆ ಅಂಟಿಲ್ ಅನ್ಲೆಸ್ ನನ್ಗೆ ಪರ್ಸನಲಿ ಟಾರ್ಗೆಟ್ ಆಗುತ್ತೆ ಅನ್ನೋದು ಹೊರತಾಗಿ ಕತೆಗೆ ಏನಾದ್ರೂ ಬೇಕು ಅನ್ನೋದಾದ್ರೆ ನಿರ್ದೇಶಕರು ಏನ್ ಹೇಳಿದ್ರು ಮಾಡೋ ಅಂತ ಹುಡುಗಿ ನಾನು. Because ನನ್ ಕಲೆ ಅಂದ್ರೆ ಆ, ದೇವ್ರು ಅನ್ಕೊಂಡಿದೀನಿ, ಅಷ್ಟ್ರ ಮಟ್ಟಿಗೆ ನಾನ್ ನಂಬ್ಕೊಂಡಿರೋಳು. ಹಂಗಾಗಿ ಅವ್ರು ಏನ್ ಹೇಳಿದ್ರು ನಾನ್ ಮಾಡ್ತಾ ಇದ್ದೆ. ನನ್ಗೇನು ಆ ಅದೇನೋ ಅತಿಯಾಗೇನೋ ಇದೆ ಅಥವಾ ಏನ್ ಏನ್ರಿ ಜನ ಹೇಳ್ತಾರೆ ಏನೋ ಡಬಲ್ ಮೀನಿಂಗ್ ಬಳಸ್ಬಾರ್ದು, ಏನೋ ಮಾಡ್ಬಾರ್ದು. ನಿಜ ಜೀವನದಲ್ಲಿ ದಿನನಿತ್ಯ ಎಷ್ಟೆಷ್ಟೆಲ್ಲ ಡಬಲ್ ಮೀನಿಂಗ್ ಮಾತಾಡ್ತಾರೆ, ಏನೇನೆಲ್ಲ ನೋಡ್ತಾರೆ, ಅವ್ರ ಮನ್ಸೊಳಗೆ ಎಷ್ಟು ವಿಕೃತಿಗಳು ತುಂಬಿರುತ್ತೆ. ಯಾರು ಸಾಚ ಅಲ್ಲ ಅಲ್ವಾ, ಯಾರು ಗ್ರೇಟ್ ಅಲ್ಲ. ಸೊ ಒಬ್ಬ ಸಿನಿಮಾ ನಿರ್ದೇಶಕ ಅಂದ್ಮೇಲೆ ಹೌದಪ್ಪ, ನಿಮಗೆ ಎಂಟರ್ಟೈನ್ಮೆಂಟ್ ಕೊಡೋಕೋಸ್ಕರ ನಿಮ್ ಮನ್ಸು ಒಳಗೇನಿದೆ ಅದನ್ನ ಆಚೆ ತೋರಿಸ್ತಾ ಇದೀವಿ ಅಷ್ಟೇ. ಇಷ್ಟ ಆದ್ರೆ ಇಷ್ಟಪಡಿ, ಇಲ್ಲ ಅಂದ್ರೆ ಇಲ್ಲ. ಅದಕ್ಕೋಸ್ಕರ ಏನೋ ಕೆಟ್ಟದಾಗ ಬೈಕೊಂಡೋ ಏನೋ ಅದನ್ನೇ ಏನೋ ಮಾಡೋಂತ ಅಗತ್ಯಗಳೇ ಇಲ್ವಲ್ಲ. ಎಲ್ರು ಒಳಗಿರೋದನ್ನೇ ತೋರಿಸ್ತಾ ಇದೀವಲ್ವಾ, ಏನೋ ಬೇರೆ ಏನೋ ಸೃಷ್ಟಿ ಮಾಡಿ ತೋರ್ಸಿಲ್ವಲ್ಲ ಸಿನಿಮಾದಲ್ಲಿ. ಇಷ್ಟ ಆಯ್ತಾ ಇಷ್ಟ ಪಡಿ, ಇಲ್ಲ ಅಂದ್ರೆ ಬೇಡ ಅಷ್ಟೇ.
ಫ್ಯಾಮಿಲಿ ಕೂತ್ಕೊಂಡು ನೋಡಕ್ ಆಗಲ್ಲ ಸಿನಿಮಾ ಅಂತ.
ಆ ಅದು ಇರುತ್ತಲ್ವಾ, ಗೊತ್ತಿರುತ್ತೆ, ಮೊದ್ಲೇ ಸರ್ಟಿಫಿಕೇಟ್ ಇರುತ್ತೆ. ಬರೀ you certificate ಕೊಟ್ರೆ ನೀವು ಫ್ಯಾಮಿಲಿ ಎಲ್ಲ ಕರ್ಕೊಂಡು ಹೋಗಿ, ಎ ಸರ್ಟಿಫಿಕೇಟ್ ಇದ್ರೆ ಬೇಡ. ಅಲ್ಲೇ ಸರ್ಟಿಫಿಕೇಟ್ ಅಲ್ಲೇ ತೋರ್ಸ್ಬಿಟ್ಟಿರ್ತಾರಲ್ವಾ ಏನು ಸಿನಿಮಾ ಅಂತ. ಅಂಡ್ ಮತ್ತೆ ಕೆಲವ್ರು ನಿರ್ದೇಶಕರು ಅದ್ ಗೊತ್ತಿರುತ್ತೆ ನಿಮ್ಗೆ, ಎಲ್ಲೋ ಕೆಲವೊಂದ್ ಪದಗಳು ಇರ್ಬೋದು, ಇವ್ರು ಇವ್ರ ಸ್ಟೈಲ್ ಆಫ್ ಫಿಲ್ ಸಿನಿಮಾ ಇದೆ ಅಂತ ಗೊತ್ತಿರುತ್ತಲ್ವಾ. ಬಟ್ ಅಲ್ಲ, ಅದಕ್ಕೂ ಮೀರಿ ಕೆಲವೊಂದ್ ಅತಿರೇಕ ಅನ್ಸಿರ್ಬೋದು, ಅಥವಾ ಕೆಲವೊಂದ್ ಅದು ಕಾಮನ್ ರೀ ಸಿನಿಮಾ ಅಂದ್ಮೇಲೆ. ಅದು ಆ, ಗುರುಪ್ರಸಾದ್ ಸರೇ ಅಂತಲ್ಲ, ನಾವ್ ಎಷ್ಟೋ ಎಲ್ಲಾ ಭಾಷೆಯ ಸಿನಿಮಾದಲ್ಲೂ ಕೆಲವೊಂದ್ ಅತಿರೇಕಗಳು ಕೆಲವು ಸಿನಿಮಾದಲ್ಲಿ ಮಾಡಿರ್ತಾರೆ, ಕೆಲವ್ರು ಕಮೆಂಟ್ ಮಾಡಿರ್ತಾರೆ, ಕೆಲವ್ರು ಅದನ್ನ ಚೆನ್ನಾಗಿಲ್ಲ ಅಂದಿರ್ತಾರೆ, ಕೆಲವ್ರು ಇಷ್ಟಪಟ್ಟಿರ್ತಾರೆ. ಅದನ್ನ ನಾವು ಕಮೆಂಟ್ ಮಾಡಕ್ ಆಗಲ್ಲ. ಇವಾಗ ಗುರುಪ್ರಸಾದ್ ಸರೇ ಮತ್ತೆ ಇನ್ನೂ ಇದ್ದಿದ್ರೆ ಚೆನ್ನಾಗಿದ್ದೀರ, ಬಹುಶಃ ಇನ್ಯಾವ್ದೋ ಅತ್ಯುತ್ತಮವಾದ ಸಿನಿಮಾ ಕೊಟ್ಟು ಎಲ್ರು ವಾವ್ ಅನ್ನೋ ತರ ಮಾಡ್ತಾ ಇದ್ರೇನೋ, ಗೊತ್ತಿಲ್ವಲ್ಲ ನಮ್ಗೆ.
ಈಗ ಆಫ್ಟರ್ ಸಿನಿಮಾ ರಿವ್ಯೂಸ್ ಇವೆಲ್ಲ ಒಂದ್ ಕಡೆ ಬಿಡೋಣ, ಇದೆಲ್ಲ ಆದ್ಮೇಲೆ ಆ, ಕೊನೆ ಬಾರಿ ಅವ್ರ ಹತ್ರ ಮಾತನಾಡಿದ್ದೆ ಅಂತ ಅಂದ್ರೆ ಏನ್ ಮಾತಾಡಿದ್ರಿ, ಯಾವಾಗ ಅಂತ?
ಆ ನನ್ ಮೆಸೇಜ್ ಮಾಡ್ತಾ ಇದ್ದೆ ಸುಮ್ನೆ, ಹಾ, ಹೇಗಿದ್ದೀರಾ, ನೀನ್ ಹೇಗಿದ್ಯಾ ಆ ತರ ಮಾತಾಡ್ತಿದ್ರು ಅಷ್ಟೇನೆ. ಭೇಟಿ ಮಾಡ್ಬೇಕಂತಿತ್ತು, ಬಟ್ ಈ ರಂಗನಾಯಕ ಆದ್ಮೇಲೆ ಸ್ವಲ್ಪ ಅವ್ರೇನೋ ಬೇಜಾರಲ್ಲಿ ಇರ್ತಾರೇನೋ. ಮತ್ತೆ ಆ ವ್ಯಕ್ತಿ ಯಾವ ತರ ಅಂದ್ರೆ ಆ ತುಂಬಾ ಮೂಡಿ, ಅವ್ರಿಗೆ ಮೂಡಿದ್ರೆ ಎಷ್ಟು ಚೆನ್ನಾಗ್ ಮಾತಾಡ್ತಾರಂದ್ರೆ ಅವ್ರಷ್ಟೇ ಯಾರು ಇಲ್ಲ. ಮೂಡಿ ಅಂದ್ರೆ ಯಾರ್ದು ಫೋನೇ ಎತ್ತಲ್ಲ ಅವ್ರು. ಸೊ ಹಂಗಾಗಿನೇ ಬಹುಶಃ ಈಗ ಈ ಮೂರ್ನಾಕ್ ದಿನ ಆಯ್ತು ಯಾರಿಗೂ ಗೊತ್ತಾಗಿಲ್ವಾ ಅನ್ನೋದಕ್ ಕಾರಣ ಏನಂದ್ರೆ ಎಲ್ರಿಗೂ ಅದೇ ಮನಸ್ಥಿತಿ, ಅವ್ರ ಹತ್ರ ಮಾತಾಡಕ್ ಹಿಂದೆ ಮುಂದೆ ನೋಡ್ತಿದ್ರು. Because ಅವ್ರ ರಿಯಾಕ್ಷನ್ ರೆಸ್ಪಾನ್ಸಸ್ ಯಾವಾಗ್ಲೂ ಒಂದೇ ತರ ಇರ್ತಾ ಇರ್ಲಿಲ್ಲ. ನಾವೇ ಎಷ್ಟೋ ಜನ ಅಂದ್ರೆ ತುಂಬಾ ಬೇಕಾದವ್ರು ಕಾಲ್ ಮಾಡ್ದಾಗ್ಲೇ ಏನೋ ಹೇಳ್ತಾ ಇರ್ತಾರ ಅವ್ರು, ಏ ಥು ಇವ್ರ ಯಾಕೆ ಕಟ್ ಮಾಡ್ಬಿಟ್ಟು ಅಥವಾ ಸೈಲೆಂಟ್ ಮಾಡ್ಬಿಟ್ಟು ಪಕ್ಕದಲ್ಲಿ ಇಟ್ಟಿರೋದು ನಾವ್ ಎಷ್ಟೋ ಸರಿ ನೋಡಿದೀವಿ. ಸೊ ಯಾರು ಅವ್ರಿಗೆ ತೊಂದ್ರೆ ಕೊಡ್ಬಾರ್ದು, ಅವ್ರೇನೋ ಬರೀ ಬರವಣಿಗೆ ಮೂಡಲ್ಲಿ ಇರ್ತಾರೇನೋ, ಏನೋ ಯೋಚನೆ ಮಾಡ್ತಾ ಇರ್ತಾರೇನೋ, ಯಾವ್ದೋ ಇದ್ರಲ್ಲಿ ಇರ್ತಾರೇನೋ, ನಾವ್ ಯಾಕೆ ಅನ್ನೋ ಒಂದು ಮನಸ್ಥಿತಿ ಇದ್ದಿದ್ರಿಂದ ಯಾರು ಅಷ್ಟಾಗಿ ಪದೇ ಪದೇ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋ ಪ್ರಯತ್ನ ಮಾಡಿಲ್ಲ. ಇದು ಕಾರಣ. ಎಲ್ರು ಅನ್ಕೋತಾರೆ ಏನು ಆ, ನೀವು ಅವ್ರು ಹೋದ್ಮೇಲೆ ಮಾತಾಡ್ತಿದ್ದೀರಾ, ಇದ್ದಾಗ ಮಾತಾಡ್ಸ್ಬೇಕಾಗಿತ್ತು, ಇದ್ದಾಗ ಎಲ್ಲವೂ ಎಲ್ಲಾ ಪ್ರಯತ್ನಗಳು ಎಲ್ರು ಮಾಡಿರ್ತಾರೆ. ಆದ್ರೆ ಅವರೇ ಚೌಕಟ್ ಹಾಕೊಂಡು ಅವರೇ ಒಂಥರ ಅವಾಗವಾಗ ಏಕಾಂಗಿ ಆಗಿರೋದಕ್ ಬಯಸ್ತಾ ಇದ್ದಿದ್ರಿಂದ, ಅವ್ರದೇ ಲೋಕದಲ್ಲಿ ಅವ್ರು ಇದ್ದಿದ್ರಿಂದ ಈ ಸಮಸ್ಯೆಗೆ ಕಾರಣವಾಯ್ತು ಅಂತ ಹೇಳ್ಬೋದು.
ಇನ್ನು ಇದ್ರೊಟ್ಟಿಗೆ ಇನ್ನೊಂದಷ್ಟು ವಿಚಾರಗಳು, ಆನ್ಲೈನ್ ರಮ್ಮಿ ಆಡ್ತಾ ಇದ್ರು, ಸಿಕ್ಕಾಪಟ್ಟೆ ಸಾಲ ಮಾಡ್ಕೊಂಡ್ಬಿಟ್ರು, ದುಡ್ಡು ಕಳ್ಕೊಂಡ್ರು ಅಂತ ಒಂದಷ್ಟು ವಿಚಾರಗಳೆಲ್ಲ ಬರುತ್ತೆ. ಸೊ ಇದು ಗಮನಕ್ಕೆ ಬಂದಾಗ ಎಸ್ ಹೌದು ಅವ್ರು ಆಡ್ತಿದ್ರು ಅಂತ ಅನ್ಸುತ್ತಾ, ಇಲ್ಲ ಅವರ ವೈಯಕ್ತಿಕ ಅಂತ?
ಇಲ್ಲ, ನೋಡಿದೀನಿ ನಾನು ಅವ್ರು ಆಟ ಆಡ್ತಾ ಇದ್ದಿದ್ ನೋಡ್ ನಾನ್ ನೋಡಿದೀನಿ.
ಆಡ್ತಿದ್ರು
ಅಂದ್ರೆ ಆ ಮೊದ್ಲಿಂದ ಆಟ ಆಡ್ತಿರ್ಲಿಲ್ಲ ಅವ್ರು, ಇತ್ತೀಚೆಗೆ ಒಂದು ವರ್ಷದಿಂದ ಜಾಸ್ತಿ ಆಗಿರ್ಬೋದು, ಆ, ಒಂದೂವರೆ ವರ್ಷದಿಂದ ಶುರು ಮಾಡಿರ್ಬೋದು ನಾನ್ ಗಮನಿಸ್ದಂಗೆ. ಅದಕ್ಕೂ ಮುಂಚೆ ಇರ್ಲಿಲ್ಲ. ನಾನ್ ಫಸ್ಟ್ ಒಂದೂವರೆ ವರ್ಷ, ಬಹುಶಃ ಒಂದೂವರೆ ವರ್ಷದ ಹಿಂದೆನೋ ಫಸ್ಟ್ ಟೈಮ್ ಹಿಂಗ್ ಆಡ್ತಾರೆ ಅಂದಾಗ ನಾನು ಅವ್ರ ಅರುಣ ಅಂತ ಒಬ್ಬ ಅವ್ರ ಅಸೋಸಿಯೇಟ್ ಇದ್ದಾನೆ, ಯಾವಾಗ್ಲೂ ಅವ್ರ ಜೊತೆಗಿರ್ತಾ ಇದ್ದಿದ್ದವನು. ಏನ್ ಅರುಣ ಆಟ ಆಡ್ತಾ ಇದಾರಲ್ಲ, ಹ್ಮ್ ಅವ್ರೇನೋ ಶುರು ಮಾಡ್ಕೊಂಡ್ಬಿಟ್ಟಿದಾರೆ, ಗೆಲ್ತಾ ಇದಾರ ಸೋಲ್ತಾ ಇದಾರ, ಇಲ್ಲ ಬರ್ತಾ ಇರುತ್ತೆ ಅವಾಗವಾಗ ಹೋಗ್ತಾ ಇರುತ್ತೆ, ಏನೋ ಅದು ತಪ್ಪಲ್ವಾ, ಅದು ಸುಮ್ನೆ ಆಮೇಲೆ ಮತ್ತೆ ಏನಾದ್ರು ಜಾಸ್ತಿ ಇದ್ ಮಾಡ್ಕೊಂತಾರೇನೋ ಅಂತ ಈ ತರ ಸುಮ್ನೆ ಡಿಸ್ಕಸ್ ಮಾಡಿದ್ವಿ ನಾವ್ ಅದ್ರ ಬಗ್ಗೆ. ಆ ನಾವ್ ಎಲ್ರು ಇದ್ದಾಗ ಆಡ್ತಾ ಇರ್ಲಿಲ್ಲ ಅವ್ರು. ಆ ಅಂದ್ರೆ ಆ ಆಡಿ ಕೊನೆ ಆಟ ಇರಿ ಒಂದ್ ನಿಮಿಷ ಇರಿ ಕೊನೆ ಆಟ ಅಂತ ಮುಗ್ಸಿ ಆ ಮಾತಾಡಕ್ ಶುರು ಮಾಡೋರು. ಆತರ ಇತ್ತೀಚೆಗೆ ಸ್ವಲ್ಪ ಒಂದ್ ಆರ್ ತಿಂಗಳ ವರ್ಷದಿಂದ ಜಾಸ್ತಿ ಆಗಿತ್ತು ಅಂತ ಹೇಳ್ಬೋದು. ಅದಕ್ ಮುಂಚೆ ಇರ್ಲಿಲ್ಲ, ಅದಕ್ ಮುಂಚೆ ಇರ್ಲಿಲ್ಲ.
ಅಡಿಕ್ಷನ್ ಜಾಸ್ತಿ. ಸೊ ಈಗ ಮಾತಾಡಿದೆ ಒಂದಷ್ಟು, ಬಟ್ ಅವ್ರಿಲ್ಲ, ಏನೇ ಕೇಳಿಸ್ಕೊಳಕ್ಕೂ ಏನೋ ರಿಪ್ಲೈ ಮಾಡಕ್ಕಂತೂ ಅವ್ರಿಲ್ಲ. ಸೊ ಒಂದೊಳ್ಳೆ ಟ್ಯಾಲೆಂಟೆಡ್ ವ್ಯಕ್ತಿನ ಆ, ಕಳ್ಕೊಂಡಿದೀವಿ. ಏನೋ ಗೊತ್ತಿಲ್ಲ, ಒಂದು ದುಡುಕಿ ಆ ಥರ ಮಾಡ್ಕೊಂಡ್ರೋ ಏನೋ, ಈಗ ಹೇಳಕ್ಕೂ ಕೂಡ ಯಾರು ಇಲ್ಲ. ಸೊ Guruprasad ರೀತಿಯ ಒಬ್ಬ ಮತ್ತೊಬ್ಬ ಡೈರೆಕ್ಟರ್ ಇನ್ನ ಹುಟ್ಟುತ್ತಾರೋ ಇಲ್ವೋ ಗೊತ್ತಿಲ್ಲ. ಸೊ ಕಳ್ಕೊಂಡಿರೋದಕ್ಕೆ ಎಷ್ಟು ಲಾಸ್ ಆಗ್ತಾ ಇದೆ ಕನ್ನಡ ಚಿತ್ರರಂಗಕ್ಕೆ?
ಆ ತುಂಬಾನೇ ದೊಡ್ಡ ಲಾಸ್ ಅಂತ ಹೇಳ್ಬೋದು. ಯಾಕಂದ್ರೆ ಅವರು ಆ, ಅಂದ್ರೆ ಕನ್ನಡತನವನ್ನ ತುಂಬಿಕೊಂಡು ಇಲ್ಲಿನ ಸ್ಥಳೀಯತೆನ ತುಂಬಿ ಮಾಡ್ತಾ ಇದ್ದಂತ ಸಿನಿಮಾ ಮಾಡ್ತಾ ಇದ್ದಂತ ನಿರ್ದೇಶಕರು. ಯಾವ್ದೋ ಫಾರಿನ್ ಸಿನಿಮಾಗಳು ನೋಡ್ಕೊಂಡು ಅಥವಾ ಅದರಿಂದ ಇನ್ಸ್ಪೈರ್ ಹಾಕೊಂಡ್ ಮಾಡ್ತಾ ಇದ್ದವ್ರಲ್ಲ ಅವರು. ಮತ್ತೆ ನಿರ್ದೇಶಕ ಅನ್ನೋದನ್ನ ಅನ್ನುವಂತಹ ಒಂದು ಸ್ಥಾನಕ್ಕೆ ಒಂದು ಗಟ್ಟಿ ಆ ಒಂದು ವ್ಯಾಲ್ಯೂನು ಅಥವಾ ಬೆಲೆ ಕೊಟ್ಟು ಅದನ್ನ ಗೌರವಿಸಿ ಮತ್ತೊಬ್ರು ಅದನ್ನ ಗೌರವಿಸ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಅದಕ್ ತಕ್ಕಂತ ಕೆಲಸ ಮಾಡ್ದಂತ ನಿರ್ದೇಶಕ ಅವರು. ಆ ಮಠ ಅಥವಾ ಎದ್ದೇಳು ಮಂಜುನಾಥ ಇದೆಲ್ಲ ಒಂದು ಕನ್ನಡದ ಇಲ್ಲಿನ ಮನಸ್ಥಿತಿಗಳು, ಇಲ್ಲಿನ ಜನರನ್ನ ಅರ್ಥ ಮಾಡ್ಕೊಂಡ್ ಮಾಡಿದ ಸಿನಿಮಾ. ಸೊ ಆ ತರದ ನಿರ್ದೇಶಕರು ತುಂಬಾ ವಿರಳ ಸಿಗೋದು ನಮ್ಗೆ, ತುಂಬಾ ಅಂದ್ರೆ ತುಂಬಾ ವಿರಳ. ನಮ್ಗೆ ಯಾವ್ದೋ ಫಾರಿನ್ ಸಿನಿಮಾಗಳು ನೋಡ್ಕೊಂಡು, ಯಾವ್ದೋ ಅಕ್ಕಪಕ್ಕದ ಭಾಷೆ ಸಿನಿಮಾಗಳು ನೋಡ್ಕೊಂಡು ಅದ್ರ ಇನ್ಸ್ಪಿರೇಷನ್ ಮಾಡೋರು ಬೇಕಾದಷ್ಟು ಜನ ಸಿಗ್ತಾರೆ. ಅರೆ ನಮ್ಮದು ಅಂತ ಒಂದು ಹುಟ್ಟಾಕದಿದೆಯಲ್ಲ, ಒಂದು ಸೃಷ್ಟಿ ಮಾಡುವಂತ ಒಂದು ಆ ಸೃಷ್ಟಿಕರ್ತ ಅಂತ ಹೇಳ್ತಾರೆ ಒಬ್ಬ ನಿರ್ದೇಶಕನ್ನ, ಆ ಒಂದು ಪ್ರಪಂಚನೇ ಸೃಷ್ಟಿ ಮಾಡ್ತಾರಂತೆ ನಿರ್ದೇಶಕರು. ಸೊ ಆ ತರದೊಂದು ಧೈರ್ಯ ಇದ್ದಂತಹ, ಬುದ್ಧಿ ಇದ್ದಂತಹ ನಿರ್ದೇಶಕರು ತುಂಬಾ ವಿರಳ. ಅದ್ರಲ್ಲಿ Guruprasad ತುಂಬಾ ದೊಡ್ಡ ಸ್ಥಾನದಲ್ಲಿ ನಿಲ್ತಾರೆ. ಅವ್ರು ಇರ್ಬೇಕಾಗಿತ್ತು. ಅವ್ರು ಸುಮಾರು ಅವ್ರಿಗಿದ್ದಿದ್ ಜ್ಞಾನ ಭಂಡಾರಕ್ಕೆ ಒಂದು ಐವತ್ತು ನೂರು ಅತ್ಯುತ್ತಮವಾದ ಸಿನಿಮಾ ಮಾಡೋ ಎಲ್ಲಾ ಶಕ್ತಿನೂ ಅವ್ರಿಗಿತ್ತು. ಆದ್ರೆ ಈ ತರ ಇಷ್ಟು ಬೇಗ ಹೋಗಿದ್ದು ತುಂಬಾ ಬೇಜಾರಾಗುತ್ತೆ, ತುಂಬಾ ನೋವಾಗುತ್ತೆ, ವಿಪರ್ಯಾಸ ಆಗುತ್ತೆ. ವೈಯಕ್ತಿಕವಾಗಿ ಅವ್ರನ್ನ ಕಳ್ಕೊಂಡಿದ್ದೊಂದು ನೋವಾದ್ರೆ, ಆ ಕಲಾ ವಿದ್ಯಾರ್ಥಿಗಳಿಗೆ ಅಥವಾ ಇವತ್ತು ಯಾರ್ ಬರಹಗಾರರು ಹೊಸದಾಗ್ ಬರ್ಬೇಕು ಅಂತಿದ್ದಾರೆ, ಸಿನಿಮಾ ಅಂದ್ರೆ ಹೊಸ ಆಲೋಚನೆ ಗುರಿ ಇಟ್ಕೊಂಡಿದ್ದವ್ರೆ, ಅಂತವ್ರಿಗೆ ನೋವಾಗೋ ವಿಷಯ ಇದು. ಯಾಕಂದ್ರೆ ಒಂದ್ ರೋಲ್ ಮಾಡೆಲ್ ಅಂತ ಎಷ್ಟೋ ಜನ ತಗೊಂಡಿದಾರೆ ಅವ್ರನ್ನ, ತಗೊಂಡಿದ್ರು. ಸೊ ಅಂತವ್ರು ಏನಂತ ನೋಡ್ಬೇಕು, ಬದುಕನ್ನ ಹೆಂಗ್ ನೋಡ್ಬೇಕು, ಸಿನಿಮಾನ್ ಮುಂದೆ ಹೆಂಗ್ ನೋಡ್ಬೇಕು, ಕಲೆನ್ ಮುಂದೆ ಹೆಂಗ್ ನೋಡ್ಬೇಕು, ಅಂದ್ರೆ ಅದ್ರ ಫ್ಯೂಚರ್ನ ಹೆಂಗ್ ನೋಡ್ಬೇಕು ಅನ್ನೋ ಕನ್ಫ್ಯೂಷನ್ಸ್ ಈ ಕ್ಷಣಕ್ಕೂ ನನ್ನನ್ನ ಕಾಡ್ತಾ ಇದೆ. ಅದ್ ನಿಜವಾಗ್ಲೂ ತುಂಬಾ ದೊಡ್ಡ ಲಾಸೆ, ಅವರು ಹೋಗಿದ್ದು ತುಂಬಾ ದೊಡ್ಡ ಲಾಸು. ಇನ್ನ ಇರ್ಬೇಕಾಗಿತ್ತು, ಅಟ್ಲೀಸ್ಟ್ ಇನ್ನೊಂದ್ ಇಪ್ಪತ್ತು ವರ್ಷ ಅವರು ಒಂದಷ್ಟು ಸಿನಿಮಾ ಮಾಡ್ಬೋದಾಗಿತ್ತು, ಆ ನಮ್ಮಂತ ಎಷ್ಟೋ ಜನಕ್ಕೆ ಬುದ್ಧಿ ಹೇಳ್ಬೋದಾಗಿತ್ತು, ಅವ್ರು ತಿಳ್ಕೊಂಡಿದ್ ವಿಷಯ ಹಂಚ್ಬೋದಾಗಿತ್ತು. ಅದ್ಯಾವ್ದೂ ಮಾಡ್ದೆ ಅವ್ರು ಇಲ್ಲ ಅಂತ ಅನ್ ಇಲ್ಲ ಅನ್ನೋದನ್ನ ನೋಡಿ ನಂಗೆ ನೋವಾಗುತ್ತೆ, ಆ ಪದ ಹೇಳಕ್ಕೆ ನೋವಾಗುತ್ತೆ.